ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಣೆ ಸ್ವಾನಂದಾಮೃತ ತಪ್ತಾಯ ಶ್ರೀಧರಾಯ ನಮೋ ನಮಃ. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ದೈವಿ ಸ್ವರೂಪರೆನಿಸಿಕೊಂಡಿದ್ದ, ಈ ನೆಲದ ಮೇಲೆ ನಡೆದಾಡಿದ ಸಾಕ್ಷಾತ್ ದೇವರು ಎನಿಸಿಕೊಂಡಿದ್ದ ಹಾಗೂ ದತ್ತ ಮಹಾರಾಜರ ಅಪರಾವತಾರ ಎನಿಸಿಕೊಂಡಿದ್ದಂತಹ ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳವರ ದರ್ಶನಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೇನೆ. ಈ ಕ್ಷೇತ್ರದಲ್ಲಿ ಶ್ರೀಧರ ಸ್ವಾಮಿಗಳವರ ಸಮಾಧಿ ಸ್ಥಳ ಹಾಗೂ ಅವರ ಪಾದುಕೆ ದರ್ಶನ, ಶ್ರೀಧರ ತೀರ್ಥ ಹಾಗೂ ಶ್ರೀಧರ ಸ್ವಾಮಿಗಳವರ ಅನತಿಯಂತೆ ಪ್ರತಿಷ್ಠಾಪಿಸಲಾದ ಧರ್ಮಧ್ವಜ, ಶ್ರೀಧರ ಸ್ವಾಮಿಗಳು ತಪಸ್ಸಿಗೆ ಕುಳಿತಂಥ ಗುಹೆ ಹಾಗೂ ಅವರು ಧ್ಯಾನಾಸಕ್ತರಾಗಿದ್ದಂಥ ತಪೋವನ ಹಾಗೂ ಶ್ರೀಧರ ಸ್ವಾಮಿಗಳೇ ಸ್ವತಃ ಕೈಯಾರೆ ಪೂಜಿಸಿದಂತಹ ಪಕ್ಕದಲ್ಲೇ ಇರುವ ದುರ್ಗಾಂಬಾ ದೇವಿ ದೇವಸ್ಥಾನವನ್ನು ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಅಷ್ಟೇ ಅಲ್ಲದೆ ಇಲ್ಲಿನ ಬಹುಮುಖ್ಯ ಪ್ರಮುಖವಾದ ಕೆಲವೊಂದು ವಿಷಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಮುಂದಿನ ವಿಡಿಯೋಗಳನ್ನು ಸುಲಭವಾಗಿ ನೋಡಲು ಬೆಲ್ ಐಕಾನನ್ನು ಒತ್ತಿ. ಶ್ರೀಧರ ಸ್ವಾಮಿಗಳು ನಾರಾಯಣರಾಯರು ಹಾಗೂ ಕಮಲಾಬಾಯಿ ಎಂಬ ದಂಪತಿಗಳಿಗೆ ದಿನಾಂಕ ಏಳು ಹನ್ನೆರಡು ಸಾವಿರದ ಒಂಬೈನೂರ ಎಂಟರಂದು ರಾತ್ರಿ ಏಳು ಇಪ್ಪತ್ತು ನಿಮಿಷಕ್ಕೆ ಸೋಮವಾರ ದಿನ ಗುಲ್ಬರ್ಗಾ ಜಿಲ್ಲೆಯ ಲಾಡ ಚಿಂಚೋಳಿಯಲ್ಲಿ ಜನಿಸಿದರು. ಈ ಕ್ಷೇತ್ರದಲ್ಲಿ ಪವಿತ್ರವಾದ ತೀರ್ಥ ಒಂದಿದೆ. ಈ ತೀರ್ಥ ಸಾಮಾನ್ಯವಾದ ತೀರ್ಥವಲ್ಲ. ಇದು ಹಲವಾರು ತರಹದ ಚರ್ಮ ವ್ಯಾಧಿಗಳಿಗೆ ಹಾಗೂ ಕಣ್ಣಿನ ಹಲವಾರು ಕಾಯಿಲೆಗಳಿಗೂ ಸಹ ದಿವ್ಯ ಔಷಧಿಯಾಗಿದೆ. ಈ ತೀರ್ಥವನ್ನು ಬಾಟಲಿಯಲ್ಲಿ ಸಂಗ್ರಹಿಸಿ ನೂರ ಎಂಟು ಸಾರಿ ಶ್ರೀ ಶ್ರೀಧರ ನಾಮದ ಜಪವನ್ನು ಮಾಡಿ ನೀರನ್ನು ಮಂತ್ರಿಸಿ ಕುಡಿದರೆ ಅವರಿಗೆ ತಗುಲಿದ ಯಾವುದೇ ಕಾಯಿಲೆಗಳು ಸಹ ಗುಣಮುಖರಾಗುವ ಎಂದು ಶ್ರೀಧರ ಸ್ವಾಮಿಗಳೇ ತಮ್ಮ ಕೈಯಾರ ಬರೆದಿಟ್ಟಿದ್ದಾರೆ. ಅದರ ಒಂದು ಪ್ರತಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಸೋಪು ಹಚ್ಚಿಕೊಂಡು ಸ್ನಾನ ಮಾಡಿಕೊಳ್ಳುವ ಹಾಗೂ ಬಟ್ಟೆಯನ್ನು ತೊಳೆದುಕೊಳ್ಳುವಂತಹ ಸ್ಥಳ. ಇಲ್ಲಿ ಹಲ್ಲುಜ್ಜುವುದು ಅಥವಾ ತಲೆ ಬಾಚಿಕೊಳ್ಳುವುದನ್ನು ಸಹ ಮಾಡಬಾರದು. ಇಲ್ಲಿ ಸೋಪು ಅಥವಾ ಶಾಂಪೂ ಪ್ಯಾಕೆಟ್ಗಳನ್ನು ಎಲ್ಲಿ ಬೇಕೆಂದರಲ್ಲಿ ಚೆಲ್ಲದೆ ಇಲ್ಲಿಯೇ ಇಟ್ಟಿರುವ ಈ ಕಸದ ಬುಟ್ಟಿಯಲ್ಲಿ ಹಾಕಬೇಕು. ಇದು ತುಂಬ ಪವಿತ್ರವಾದ ಸ್ಥಳವಾಗಿದ್ದರಿಂದ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು ತುಂಬ ಪ್ರಮುಖವಾಗಿದೆ.
ಇದು ಪ್ರಪಂಚದ ಅತ್ಯಂತ ಪವಿತ್ರವಾದ ತೀರ್ಥ ಕ್ಷೇತ್ರವಾಗಿದ್ದು, ಈ ತೀರ್ಥವು ವರ್ಷದ ಹನ್ನೆರಡು ತಿಂಗಳು ಸಹ ಸತತವಾಗಿ ಸುರಿಯುತ್ತಲೇ ಇರುತ್ತದೆ. ಅಂದರೆ ಇದು ಶ್ರೀ ಶ್ರೀಧರ ಸ್ವಾಮಿಗಳ ಕೃಪಾಶೀರ್ವಾದವೇ ಎಂದು ನಂಬಲಾಗಿದೆ.
ಭಗವಾನ್ ಸದ್ಗುರು ತೀರ್ಥದಲ್ಲಿ ಸೋಪ್ ಹಾಕಂಗಿಲ್ಲ, ಶಾಂಪೂ ಹಾಕಂಗಿಲ್ಲ, ಬಟ್ಟೆಗಳನ್ನು ಒಗೆಯಕ್ಕಿಲ್ಲ.
ಇದು ಸ್ತ್ರೀಯರಿಗೆ ಬಟ್ಟೆ ಬದಲಾಯಿಸಲು ಮಾಡಿಕೊಟ್ಟಂತಹ ಸ್ಥಳವಾಗಿದ್ದು, ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ಈ ಪುಷ್ಕರಣಿಯಲ್ಲಿಯೂ ಸಹ ಅಗೋಚರ ಶಕ್ತಿಯಿಂದ ನೀರು ಶೇಖರವಾಗುತ್ತಿದ್ದು, ಈ ಪುಷ್ಕರಣಿಯಲ್ಲಿ ಯಾರೂ ಈಜಾಡಬಾರದಾಗಿ ದೇವಳದ ಸಮಿತಿಯಿಂದ ನಿರ್ದೇಶಿಸಲಾಗಿದೆ.
ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯ ಸದ್ಗುರು ಭಗವಾನ್ ಬ್ರಹ್ಮಚೈತನ್ಯ ಶ್ರೀ Shridhar Swamy ಮಹಾರಾಜ ಕೀ ಜೈ. ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ ಮಹಾರಾಜ ಕೀ ಜೈ. ನಾನು ಶ್ರೀಧರ ಸ್ವಾಮಿಗಳ ಅಪ್ಪಟ ಭಕ್ತ ಅಂತ ಹೇಳ್ಕೊಳ್ಳೋಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಜೀವನವೇ ಬೇಡ ಅನ್ನೋ ಒಂದು ಸ್ಥಿತಿಯೊಳಗಿದ್ದೆ. ಶ್ರೀಧರ ಸ್ವಾಮಿಗಳ ಪಾದುಕೆ ನಮ್ಮ ಮನೆಗೆ ಬಂದ ಮೇಲೆ ನನಗೆ ಯಾವ ರೀತಿಯಾದಂತಹ ಒಂದು ಅನುಕೂಲ ಆಗಿದೆ ಅಂತಂದರೆ ಹೇಳ್ಕೊಳ್ಳೋಕ್ಕಾಗಲ್ಲ. ಅಷ್ಟು ನನಗೆ ಬಹಳ ಆನಂದ ಬಾಷ್ಪಗಳು ಬರುತ್ತೆ. ಶ್ರೀಧರ ಸ್ವಾಮಿಗಳು ಎಲ್ಲ ರೀತಿಯಿಂದನೂ ಒಂದು ಅನುಕೂಲವನ್ನು ಶ್ರೀಧರ ಸ್ವಾಮಿಗಳು ನಾನು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದರೆ ಅತಿಶಯೋಕ್ತಿ ಅಲ್ಲ. ಶ್ರೀಧರರು ಅಂದರೆ ಯಾವಾಗಲೂ ಭಕ್ತರ ಹಿಂದೆ ಯಾವಾಗಲೂ ಇರ್ತಾರಂತೆ. ಶ್ರೀಧರರು ಅಂದರೆ ನನಗೆ ಪ್ರಾತಸ್ಮರಣೀಯರು. ಬೆಳಗ್ಗೆ ಎದ್ದ ತತ್ಕ್ಷಣವೇ ನನಗೆ ಫಸ್ಟು ಬರದೆ ಶ್ರೀಧರ ಅಂತ. ನನ್ನ ಏನೇ ಕಷ್ಟಗಳು ಬಂದರೂ ಸಹಿತ ನಾನು ಹೆದರೋದಿಲ್ಲ. ಯಾಕಂದರೆ ನನಗೆ ನನ್ನ ಗುರುಗಳಿದ್ದಾರೆ, ಶ್ರೀಧರ ಸ್ವಾಮಿಗಳಿದ್ದಾರೆ. ಆ ಮನೆಯನ್ನು ಉದ್ಧಾರ ಮಾಡ್ತಿರುವಂತಹ ಯಾವುದಾದ್ರೂ ಒಂದು ದೈವಿ ಶಕ್ತಿ ಇದ್ದರೆ ಆ ಶ್ರೀಧರ ಸ್ವಾಮಿಗಳು ಅಂತ ಹೇಳ್ತಾ ನನಗೆ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಸದ್ಗುರು ಭಗವಾನ್ ಶ್ರೀ Shridhar Swamy ಮಹಾರಾಜ ಕೀ ಜೈ. ಎಲ್ಲರಿಗೂ ಒಳ್ಳೆಯದಾಗಲಿ.
ಭಗವಾನ್ ಶ್ರೀಧರ ಸ್ವಾಮಿಗಳ ಈ ಆಶ್ರಮವು ಶಿವಮೊಗ್ಗ ಜಿಲ್ಲೆಯ ಸಾಗರದಿಂದ ಏಳು ಕಿಲೋಮೀಟರ್ ದೂರದ varadahalli ಎಂಬ ಗ್ರಾಮದಲ್ಲಿದೆ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತಪ್ತಾಯ ಶ್ರೀಧರಾಯ ನಮೋ ನಮಃ ಎಂಬ ಮಂತ್ರವನ್ನು ಹೇಳ್ತಾ ಸಾಗಿದರೆ ನಿಮಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ನೀವು ಮೇಲೆ ಶ್ರೀಧರ ಸ್ವಾಮಿಗಳ ಆಶ್ರಮಕ್ಕೆ ಹೋಗಿ ಮುಟ್ತೀರಿ. ಇವರ ತಂದೆ ತಾಯಿಗಳು ಶ್ರೀ ದತ್ತ ಮಹಾರಾಜರ ಅಪ್ರತಿಮ ಭಕ್ತರಾಗಿದ್ದರು. ಮಹಾಮಹಿಮರಾದ ಶ್ರೀಗಳು ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಶಿರಸಿ ಸಮೀಪದ ಶೀಗೆಹಳ್ಳಿಯಲ್ಲಿ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡರು.
ನಂತರ ಇಲ್ಲಿ ಬಂದು ನೆಲೆಸಿದ ಶ್ರೀಗಳು ಹತ್ತೊಂಬತ್ತು ಏಪ್ರಿಲ್ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಇದೇ ಸ್ಥಳದಲ್ಲಿ ಭಗವಂತನಲ್ಲಿ ಲೀನರಾದರು. ಶ್ರೀಗಳ ಪಾದುಕಾ ಪೂಜೆ ಇಲ್ಲಿನ ವಿಶಿಷ್ಟವಾದ ಸೇವೆಗಳಲ್ಲೊಂದು. ಇಲ್ಲಿ ಶ್ರೀಗಳ ಸಂಪೂರ್ಣ ಚರಿತ್ರೆಯನ್ನ ವಿವರಿಸಲಾಗಿದೆ. ಇಲ್ಲಿ ನೋಡಿ, ಧರ್ಮಧ್ವಜಕ್ಕೆ ದಾರಿ ಅಂತ ಇದೆ. ಇಲ್ಲಿ ಶ್ರೀಧರರ ತಪೋಮಂದಿರ ಹಾಗೂ ಶ್ರೀಧರ ಸ್ವಾಮಿಗಳು ತಪಸ್ಸಿಗೆ ಕುಳಿತ ಗುಹೆ, ಅವರ ಧರ್ಮ ಧ್ವಜವನ್ನ ಇಲ್ಲಿ ಕಾಣಬಹುದಾಗಿದೆ. ಎಲ್ಲಿಂದ ಬಂದಿದ್ರಿ?
ನಾವು ಸೊರಬ ಮತ್ತು ಇಲ್ಲೇ ನಮ್ಮ ಫ್ರೆಂಡ್ಸ್ ಎಲ್ಲ ಸಾಗರ, ಹಿಂಗೆ ಸರೌಂಡಿಂಗು ಏರಿಯಾ ನಮ್ದು ಅಷ್ಟೇ, ಹತ್ತಿರದವ್ರೆ.
ಹತ್ತಿರದವರೇ. ಯಾವಾಗೂ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೀವಿ, ಹದಿನೈದು ದಿನಕ್ಕೆ ತಿಂಗಳಿಗೆ ಬರ್ತಾ ಇರ್ತೀವಿ.
ಏನ್ ಕಾರಣ ಇಲ್ಲಿ ಬರ್ಲಿಕ್ಕೆ?
ಬರೋಕ್ಕೆ ಒಂಥರ ಶಾಂತಿ, ಮನಸ್ಸಿಗೆ ಶಾಂತಿ ಸಿಗತ್ತೆ, ಒಳ್ಳೆ ಪುಣ್ಯಕ್ಷೇತ್ರ, ಅದಕ್ಕಾಗಿ ಬರ್ತಾ ಇರ್ತೀವಿ.
ಅಲ್ಲ, ನಿಮ್ಮಂಥ ಯುವಕರು ಇಂಥ ದೇವಸ್ಥಾನಗಳಿಗೆ, ಇಂಥ ಪುಣ್ಯಕ್ಷೇತ್ರಗಳಿಗೆ ಬರಲಿ ಅನ್ನೋದೇ ನಮ್ಮ ಚಾನೆಲ್ನ ಉದ್ದೇಶ. ನೀವು ಬಂದದ್ದಕ್ಕೆ, ಇಲ್ಲಿಯ ದರ್ಶನ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಇಲ್ಲಿ ದಿನದ ಮೂರು ಹೊತ್ತು ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಹಾಗೂ ರಾತ್ರಿಯೂ ಸಹ ಪ್ರಸಾದ ಭೋಜನವನ್ನ ಸ್ವೀಕರಿಸಬಹುದು. ಇದು ಈ ಆಶ್ರಮದ ಆವರಣದಲ್ಲಿರುವ ರುದ್ರಾಕ್ಷಿ ಮರ. ಈ ಮರದ ವಿಶೇಷತೆ ಏನಂದ್ರೆ, ಈ ಮರದಲ್ಲಿ ಬಿಟ್ಟ ಪ್ರಥಮ ರುದ್ರಾಕ್ಷಿ ಕಾಯಿಗಳಿಂದ ಒಂದು ಹಾರವನ್ನು ತಯಾರಿಸಿ ಶ್ರೀ ಸ್ವಾಮಿಗಳ ಸಮಾಧಿಗೆ ಅರ್ಪಿಸಲಾಗಿದೆ. ಈ ರುದ್ರಾಕ್ಷಿ ಮರದಲ್ಲಿ ಹೂ ಬಿಟ್ಟಿದೆ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿಯ ಕಾರ್ಯಾಲಯವನ್ನ ಸಂಪರ್ಕಿಸಿ.
ಇದು ಇಲ್ಲಿನ ಶ್ರೀ ರಾಮದುರ್ಗಾಂಬಾ ದೇವಿಯ ದೇವಸ್ಥಾನ. ಇದೇ ಕ್ಷೇತ್ರದಲ್ಲಿ ಶ್ರೀಧರರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನೆಲೆಸಿದ್ದರು.